ಬೆಂಗಳೂರು ಹೊರವಲಯದಲ್ಲಿ ನೆಲೆಸಿರುವ ಜಾಗತಿಕ ದೈತ್ಯ ಫಾಕ್ಸ್ಕಾನ್ ಕಂಪನಿ ವಿರುದ್ಧ ಇದೀಗ ಸ್ಥಳೀಯ ಗ್ರಾಮ ಪಂಚಾಯತ್ ಸಮರ ಸಾರಿದೆ. ಐಫೋನ್ ತಯಾರಿಸುವ ಈ ಪ್ರತಿಷ್ಠಿತ ಕಂಪನಿ ಕೋಟಿ ಕೋಟಿ ವ್ಯವಹಾರ ನಡೆಸುತ್ತಿದ್ದರೂ ಸ್ಥಳೀಯ ಪಂಚಾಯಿತಿಗೆ ನಯಾ ಪೈಸೆ ತೆರಿಗೆ ಕಟ್ಟಿಲ್ಲವಂತೆ. ಅಷ್ಟೇ ಅಲ್ಲ, ಸ್ಥಳೀಯರಿಗೆ ಉದ್ಯೋಗ ನೀಡುವಲ್ಲಿಯೂ ತಾರತಮ್ಯ ಮಾಡಲಾಗುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಭೂಮಿ ನೀಡುವಾಗ ಸರ್ಕಾರ ಮತ್ತು ಕಂಪನಿ ನೀಡಿದ್ದ ಭರವಸೆಗಳು ಹುಸಿಯಾಗಿವೆ ಎಂದು ರೊಚ್ಚಿಗೆದ್ದಿರುವ ಗ್ರಾಮಸ್ಥರು ಇದೀಗ ಕಂಪನಿಗೆ ಡೆಡ್ಲೈನ್ ನೀಡಿದ್ದಾರೆ. ಈ ಕುರಿತು ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಪಾಪ ಹುಡುಗರುಗಳಿಗೆ ಆದಷ್ಟು ಕಡಿಮೆ ಕರ್ಕೊಬಂದು ಕರ್ಕೊಬಂದು ಕೆಲಸ ಮಾಡಿಸ್ತವ್ರೆ. ಅವ್ರಿಗೆಲ್ಲ 10,000 ಕೊಡ್ತಾರೋ 12,000 ಕೊಡ್ತಾರೋ ಕೇಳೋರಿಲ್ಲ.
ಫೆಬ್ರವರಿ 7ನೇ ತಾರೀಕುವರೆಗೂ ಗಡುವು ಕೊಟ್ಟಿದ್ದೀವಿ. ಆ ಗಡುವಿನೊಳಗೆ ನಮಗೆ ಅವರು ಟ್ಯಾಕ್ಸ್ ಪಾವತಿ ಮಾಡಲೇಬೇಕು. ಪಾವತಿ ಮಾಡಿಲ್ಲ ಅಂದರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ.
ಇದು ಬೆಂಗಳೂರು ಗ್ರಾಮಾಂತರದ ದೇವನಹಳ್ಳಿ ತಾಲೂಕಿನ ಕೊಯಿರಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೃಶ್ಯ. ಇಲ್ಲಿ ತಲೆ ಎತ್ತಿರುವುದೇ ಆಪಲ್ ಐಫೋನ್ ತಯಾರಿಸುವ ಬೃಹತ್ ಫಾಕ್ಸ್ಕಾನ್ ಕಂಪನಿ. ಬರೋಬ್ಬರಿ 300ಕ್ಕೂ ಹೆಚ್ಚು ಎಕರೆ ವಿಸ್ತೀರ್ಣ, 30,000ಕ್ಕೂ ಹೆಚ್ಚು ನೌಕರರು, ನೋಡೋಕೆ ಹೈಟೆಕ್ ಆಗಿರೋ ಈ ಫ್ಯಾಕ್ಟರಿ ವಿರುದ್ಧವೇ ಈಗ ಸ್ಥಳೀಯರು ಸಿಡಿದೆದ್ದಿದ್ದಾರೆ. ಕಾರಣ ತೆರಿಗೆ ವಂಚನೆ ಮತ್ತು ನಿಯಮಗಳ ಉಲ್ಲಂಘನೆ. ಹೌದು, ಕಂಪನಿಯು ಕಟ್ಟಡ ನಿರ್ಮಾಣಕ್ಕೂ ಮುನ್ನ ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಪ್ಲಾನ್ ಅನುಮೋದನೆಯಾಗಲಿ NOCಯನ್ನಾಗಲಿ ಪಡೆದಿಲ್ಲ. ಅಷ್ಟೇ ಏಕೆ, ಪಂಚಾಯಿತಿಗೆ ಕಟ್ಟಬೇಕಾದ ತೆರಿಗೆಯನ್ನೂ ಕಟ್ಟಿಲ್ಲ ಎಂಬುದು ಪಂಚಾಯತ್ ಆಡಳಿತದ ಗಂಭೀರ ಆರೋಪ. ಈಗಾಗಲೇ ಕಂಪನಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ತೆರಿಗೆ ಕತೆ ಒಂದು ಕಡೆಯಾದರೆ ಉದ್ಯೋಗದ ವಿಷಯದಲ್ಲಿ ಸ್ಥಳೀಯರಿಗೆ ಆಗುತ್ತಿರುವ ಅನ್ಯಾಯ ಇನ್ನೊಂದು ಕಡೆ. ಈ ಬಗ್ಗೆ the federal Karnataka ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದಾಗ ಸ್ಫೋಟಕ ಸತ್ಯಗಳು ಹೊರಬಂದಿವೆ. ಕ್ಯಾಮರಾದ ಮುಂದೆ ಮಾತನಾಡಲು ಭಯಪಟ್ಟ ಉದ್ಯೋಗಿಗಳು ಆಫ್ the record ನೋವು ತೋಡಿಕೊಂಡರು. ಇಲ್ಲಿ ಸ್ಥಳೀಯರಿಗಿಂತ ಹೊರಗಿನವರಿಗೆ ಮಣೆ ಹಾಕಲಾಗ್ತಿದೆ. ಇನ್ನು ಸ್ಥಳೀಯರಿಗೆ ಕೆಲಸ ಸಿಕ್ಕರೂ ಅದು ಕಸಗುಡಿಸೋದು, ಹೌಸ್ ಕೀಪಿಂಗ್ ಅಥವಾ ಸೆಕ್ಯೂರಿಟಿ ಕೆಲಸಗಳು ಮಾತ್ರ. ಅದು ಕೂಡ ಕಾಯಂ ಉದ್ಯೋಗವಲ್ಲ. ಕೇವಲ ಗುತ್ತಿಗೆ ಆಧಾರದ ಮೇಲೆ ಪ್ರತಿಷ್ಠಿತ ಹುದ್ದೆಗಳೆಲ್ಲವೂ ಪರಭಾಷಿಕರ ಪಾಲಾಗಿವೆ ಎಂಬುದು ಇಲ್ಲಿನ ನೈಜ ಚಿತ್ರಣ. ಕಂಪನಿ ಆರಂಭವಾಗಿ 2 ವರ್ಷ ಕಳೆದಿದೆ. ಆದರೆ ಇದುವರೆಗೂ ಪಂಚಾಯಿತಿಯಿಂದ NOC ಪಡೆಯುವ ಗೋಜಿಗೆ ಹೋಗಿಲ್ವಂತೆ ಈ ಫಾಕ್ಸ್ಕಾನ್. ಈ ಬಗ್ಗೆ ಪ್ರಶ್ನಿಸಲು ಹೋದ ಪಂಚಾಯತ್ ಸದಸ್ಯರನ್ನೇ ಕಂಪನಿಯ ಗೇಟ್ ಒಳಗೆ ಬಿಡದೆ ಅವಮಾನಿಸಲಾಗಿದೆ ಎಂಬ ಆರೋಪವೂ ಇದೆ. ಕಂಪನಿಯಿಂದಾಗಿ ಈ ಭಾಗದಲ್ಲಿ ವಲಸಿಗರ ಸಂಖ್ಯೆ ಹೆಚ್ಚಿದೆ. ಅವರಿಗೆ ಚರಂಡಿ, ಕುಡಿಯುವ ನೀರು ಸೇರಿದಂತೆ ಮೂಲಸೌಕರ್ಯ ಒದಗಿಸಬೇಕಾದ್ದು ಪಂಚಾಯತ್ ಜವಾಬ್ದಾರಿ. ಆದರೆ ಕಂಪನಿ ತೆರಿಗೆ ಕಟ್ಟದೆ ಸತಾಯಿಸ್ತಾ ಇದೆ. ಫೆಬ್ರವರಿ 7ರೊಳಗೆ ತೆರಿಗೆ ಕಟ್ಟದಿದ್ದರೆ ಬೃಹತ್ ಹೋರಾಟ ಮಾಡುವುದಾಗಿ ಕೂಡ ಪಂಚಾಯಿತಿ ಸದಸ್ಯರು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಎಲ್ಲ ರೀತಿಯ ಸೌಲಭ್ಯ ನಮ್ಮ ಪಂಚಾಯತಿಯಿಂದ ಕೊಡೋಕ್ಕಾಗ್ತಾ ಇಲ್ಲ. ಇಲ್ಲಿನ ಸೋರ್ಸು ಕೂಡ ಕಮ್ಮಿ ಇದೆ. ಹಾಗಾಗಿ ನಮಗೆ ಅವರು ಟ್ಯಾಕ್ಸ್ ಕಟ್ಟಲೇಬೇಕು. ನಮ್ಮ ಏನು ಸ್ಥಳೀಯ ಆಡಳಿತದ ಒಂದು
ನಿರ್ಧಾರ.
ನಿರ್ಧಾರ ಆಗಿದೆ. ಈ ಒಂದು ನಿರ್ಧಾರವನ್ನು ನಾವು ಎರಡು ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ತಗೊಂಡು ಕಾನೂನು ರೀತಿ ಅದನ್ನು ಪಾಲಿಸ್ತಾ ಇದ್ದೀವಿ. ಹಾಗಾಗಿ ಅವರಿಗೆ ಫೆಬ್ರವರಿ 7ನೇ ತಾರೀಕುವರೆಗೂ ಗಡುವು ಕೊಟ್ಟಿದ್ದೀವಿ. ಆ ಗಡುವಿನೊಳಗೆ ನಮಗೆ ಅವರು ಟ್ಯಾಕ್ಸ್ ಪಾವತಿ ಮಾಡಲೇಬೇಕು. ಪಾವತಿ ಮಾಡಿಲ್ಲ ಅಂದರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ.
ತೆರಿಗೆನೇ ಕಟ್ಟಿಲ್ಲ ಸರ್ ಅವರು.
ಓಕೆ.
ಯಾವುದೇ ರೀತಿಯಾದ ತೆರಿಗೆನೂ ಕಟ್ಟಿಲ್ಲ. ಬಟ್ ಏನಂದರೆ ಅವ್ರು ಜಮೀನು ತೊಗೊಂಡಾಗ ಹೇಳಿದರು ಎಲ್ಲ ಯಾರ ಜಮೀನು ಹೋಗುತ್ತಾ, ಇವಾಗ ನಮ್ಮೂರ್ದೆಲ್ಲ ಅರುನಹಳ್ಳಿ ಅನ್ನೋದು ಜಾಸ್ತಿ ಜಮೀನೇ ಹೋಗಿದೆ.
ಹ್ಮ್. ಹ್ಮ್.
ಅದರಲ್ಲಿ ಪಾಪ ನಮ್ಮ ಜನಸಾಮಾನ್ಯರು ಅದೇ ಜಮೀನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅವರೆಲ್ಲ ಜಮೀನು ಕೊಟ್ಟು ಒಂದು ಉದ್ಯೋಗನೇ ಕೊಟ್ಟಿಲ್ಲ. ಎಲ್ಲ ಬೇರೆ ಬೇರೆ ಕಂಟ್ರೀಸಿಂದನೇ ತರಿಸ್ತಾ ಇದ್ದಾರೆ.
ಹ್ಮ್.
ಬಟ್ಟು ಇಲ್ಲಿರೋರಿಗೆ ಅವಕಾಶನೇ ಕೊಡ್ತಾಯಿಲ್ಲ.
ಓಕೆ. ಈಗ ಒಂದು ವೇಳೆ ತೆರಿಗೆ ಕಟ್ಟಲಿಲ್ಲ ಅಂತಂದರೆ ಹೋರಾಟ ಯಾವ ರೀತಿ ಇರುತ್ತೆ? ಅಂದರೆ ಹೋರಾಟ ಮಾಡ್ತೀರಾ?
ಹೋರಾಟ ಮಾಡ್ತೀವಿ ಸರ್, ಉಗ್ರ ಹೋರಾಟ. ಯಾವುದೇ ಯಾವ ಯಾವ ರೀತಿ ಆದರೂ ಆಗ್ಬೋದು, ನಾವು ಹೇಳೋಕ್ಕಾಗಲ್ಲ. ಬಟ್ ಅವ್ರು ಕಟ್ಟೇಬೇಕು.
ಫಾಕ್ಸ್ಕಾನ್ ಪಕ್ಕದಲ್ಲೇ ಇರೋ ಚಿಕ್ಕಗೊಲ್ಲಹಳ್ಳಿ ಗ್ರಾಮಸ್ಥರು ಪಾಡಂತೂ ಹೇಳತೀರದು. ಕಂಪನಿಗೆ ಹೋಗುವ ನೂರಾರು ವಾಹನಗಳ ಓಡಾಟದಿಂದ ಹಳ್ಳಿಯ ರಸ್ತೆಗಳೆಲ್ಲ ಹದಗೆಟ್ಟು ಹೋಗಿವೆ. ಧೂಳು, ಶಬ್ದ ಮಾಲಿನ್ಯ ಒಂದು ಕಡೆಯಾದರೆ, ತಮ್ಮ ಜಮೀನುಗಳನ್ನೇ ಕಂಪನಿಗೆ ತ್ಯಾಗ ಮಾಡಿದರೂ ಬದುಕಲು ಒಂದು ಒಳ್ಳೆ ಕೆಲಸ ಸಿಗ್ಲಿಲ್ವಲ್ಲ ಎಂಬ ಕೊರಗು ಇವರದು. ಅಭಿವೃದ್ಧಿಯ ಹೆಸರಲ್ಲಿ ನಮ್ಮ ಭೂಮಿ ಹೋಯಿತು, ಆದರೆ ಲಾಭ ಮಾತ್ರ ಕಂಪನಿಗೆ ಎಂಬ ಆಕ್ರೋಶ ಇಲ್ಲಿ ಮನೆ ಮಾಡಿದೆ.
ಕಂಪ್ನಿ ಐತೆ, ಕೆಲ್ಸಕ್ಕೆ ತಗೊಂತ ಇಲ್ಲಲ್ಲ ಸರ್ ನಮ್ಮನ್ನು.
ಹ್ಮ್.
ಲೋಕಲವ್ರು ಬೇಡ ಅಂತ ಹೇಳ್ಬಿಟ್ಟು ಬೇರೆ ಕಡೆಯವ್ರು ಬರ್ತಾವ್ರೆ, ನಮ್ಮ ಕಡೆಯವ್ರು ಇಲ್ಲಲ್ಲ.
ಇಲ್ಲ. ಓಕೆ.
ಹಾಂ, ಮತ್ತು ಹಸು ಮೇಯ್ಸೋಕ್ಕಾಗಲ್ಲ, ಹುಲ್ ತರೋಕ್ಕಾಗಲ್ಲ, ಹಸು ಮೇಯ್ಸ್ಕೊಳಕ್ಕೂ ಏನಕ್ಕೂ ಇಲ್ಲ.
ಇಲ್ಲಿ ಫಾಕ್ಸ್ಕಾನ್ ಕಂಪ್ನಿ ಬಂದಮೇಲೆ ಏನು ಅಭಿವೃದ್ಧಿ ಅನ್ನೋದು ಪೂರ್ತಿ ಫುಲ್ಲು ನಿಲ್ಲಾಗೋಗಿದೆ, ಮರೀಚಿಕೆ ಆಗೋಗಿದೆ.
ಹ್ಮ್. ಹ್ಮ್.
ಏನು ಇಂಟರ್ನ್ಯಾಷನಲ್ ಕಂಪ್ನಿಗಳು ಬಂದಿದೆ, ಅವರು ಬಂಡವಾಳ ಹಾಕಿ ಅವರು ಅಭಿವೃದ್ಧಿ ಆಗ್ತಾ ಇದ್ದಾರೆ ಹೊರತು ಈ ಲೋಕಲ್ ಇರೋರಿಗೆ ಯಾವುದೇ ರೀತಿಯ ಅನುಕೂಲ ಇಲ್ಲ.
ಹ್ಮ್. ಓಕೆ. ಈ ಲೋಕಲ್ ಅವ್ರು ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ, ನಿಜನಾ?
ಇಲ್ಲಿ ಲೋಕಲಲ್ಲಿ ಇರೋರಿಗೆ ಹೌಸ್ ಕೀಪಿಂಗು ಈ ಥರ ಚಿಕ್ಕ ಚಿಕ್ಕ ಕೆಲಸಗಳು ಕೊಡ್ತಾ ಇದ್ದಾರೆ.
ಹ್ಮ್.
ಅದು ಡೈಲಿ ವೇಜಸ್ ಥರ ಕೊಡ್ತಾ ಇದ್ದಾರೆ, ಅವ್ರಿಗೇನು ಕಾಯಂ ಏನು ಮಾಡ್ಕೊತಾ ಇಲ್ಲ.
ಮುಂಚೆ ಎಲ್ಲ ಬೆಳೆಗಳು ಬೆಳೀತಾ ಇದ್ವಿ, ನೀರು ಅನುಕೂಲ ಇತ್ತು, ಸೌಲಭ್ಯ ಇತ್ತು.
ಹಾಂ. ಹ್ಮ್. ಹ್ಮ್.
ಎಲ್ಲ ಜಮೀನು ತೊಗೊಂಡಿದ್ದಾರೆ, ಏನೂ ಅನುಕೂಲ ಆಗ್ತಾ ಇಲ್ಲ.
ಹ್ಮ್. ಹ್ಮ್.
ಬಡವ್ರಿಗೆಲ್ಲ ಕೆಲಸ ಸಿಗ್ತಾ ಇಲ್ಲ, ಕೂಲಿಗೆ ಹೋಗ್ತಾಯಿದ್ರು ಕಾರ್ಮಿಕರೆಲ್ಲ ಬೇರೆ ಕಡೆ ಹೋಗ್ತಾ ಇದ್ದಾರೆ.
ಈಗ ನಿಮಗೆ ಇಲ್ಲಿ ಸ್ಥಳೀಯವಾಗಿ ನಿಮಗೆ ಉದ್ಯೋಗ ಕೊಡಬೇಕು ಮತ್ತೆ ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ಇದೆಲ್ಲ, ಸ್ಥಳೀಯ ಯಾರು ಉದ್ಯೋಗ ಕೊಟ್ಟಿಲ್ವಾ?
ಫಸ್ಟೆಲ್ಲ ಕೊಡ್ತೀವಿ ಅಂತ ಹೇಳ್ಕೊಂಡಿದ್ರು, ಬಟ್ ಯಾರಿಗೂ ಒಬ್ರಿಗೂ ಕೊಡ್ತಾ ಇಲ್ಲ ಇವಾಗ.
ಹ್ಮ್ ಹ್ಮ್.
ಮತ್ತು ಲಾರಿಗಳು ಲೋಡುಗಳೆಲ್ಲ ಹೊಡೆದ್ಬಿಟ್ಟು ರೋಡು ಚರಂಡಿ ಎಲ್ಲ ಹಾಳಾಗಿದೆ, ಏನು ಮಾಡಿಕೊಟ್ಟಿಲ್ಲ ಸರಿಯಾಗಿ.
ಹಾಂ ಹಾಂ. ಜಾಸ್ತಿ ಜಾಸ್ತಿ ವೆಹಿಕಲ್ಸ್ ಎಲ್ಲ ಬಂದು ಹೋಗುವಂಥ ಜಾಸ್ತಿ.
ವೆಹಿಕಲ್ಸ್ ಎಲ್ಲ ಬಂದು ಸ್ವಲ್ಪ ಎಲ್ಲ ಇದಾಗಿದೆ, ಪ್ರಾಬ್ಲಮ್ ಆಗಿದೆ.
ಹ್ಮ್. ಹ್ಮ್.
ಜನಗಳಿಗೂ ಸ್ವಲ್ಪ ತೊಂದರೆ ಆಗಿದೆ.
ಹ್ಮ್.
ಮತ್ತು ಮೋರಿಗಳು, ಚರಂಡಿಗಳು, ಅದು ಬೇರೆ ಕೊಳಚೆ ನೀರೆಲ್ಲ ಬಿಟ್ಟು ಅದು ಎಲ್ಲ ಪ್ರಾಬ್ಲಮ್ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಎಲ್ಲ ಹೇಳ್ತಾ ಇದ್ದಾರೆ, ಏನೂ ಅನುಕೂಲ ಮಾಡಿಕೊಡ್ತಾ ಇಲ್ಲ.
ಬದುಕಿದ್ದಾಗ ಉದ್ಯೋಗವಿಲ್ಲ, ಸತ್ತರೆ ಹೂಳಕ್ಕೆ ಜಾಗ ಇಲ್ಲ ಎಂಬಂತಾಗಿದೆ ಇಲ್ಲಿನ ಸ್ಥಿತಿ. ಫಾಕ್ಸ್ಕಾನ್ ಕಂಪನಿಗೆ ಭೂಮಿ ವಶಪಡಿಸಿಕೊಳ್ಳುವಾಗ ಗ್ರಾಮಕ್ಕೆ 2 ಎಕರೆ ಸ್ಮಶಾನ ಜಾಗ ನೀಡುವುದಾಗಿ ಭರವಸೆ ನೀಡಲಾಗಿತ್ತು. ಆದರೆ ಆ ಮಾತು ಈವರೆಗೂ ಈಡೇರಿಲ್ಲ. ಈಗಿರೋ ಸ್ಮಶಾನ ಕೇವಲ 20 ಗುಂಟೆ ಮಾತ್ರ. ಅಲ್ಲಿ ಹೆಜ್ಜೆ ಇಡಲೂ ಜಾಗವಿಲ್ಲದಷ್ಟು ಗೋರಿಗಳು ತುಂಬಿ ಹೋಗಿವೆ. ಇನ್ನುಳಿದ ಜಾಗವೆಲ್ಲ ಕಂಪನಿ ನುಂಗಿ ಕೂತಿದೆ. ಕೂಡಲೇ ಸ್ಮಶಾನಕ್ಕೆ ಜಾಗ ನೀಡಬೇಕು ಎಂಬುದು ಗ್ರಾಮಸ್ಥರ ಒಕ್ಕೊರಲ ಆಗ್ರಹ.
ಅಂತ ಹೇಳವ್ರಂತೆ.
ಫಾಕ್ಸ್ಕಾನ್ ಕಂಪ್ನಿಯವರು.
ಆದರೆ ಇನ್ನೂ ಊರಾಗ ಮುಖ್ಯವಾಗಿ ಅವರಲ್ಲ, ಅವ್ರು ಕೊಡ್ತಾರೆ 2 ಎಕರೆ, ಇಲ್ಲೇ ಬೇರೆ ಕಡೆ ಅಂತ ಹೇಳವ್ರೆ, ಕೊಟ್ಟಿರಲ್ಲ. ಈಗ ತಕ್ಷಣ ಮಶಾಣಕ್ಕೆ ತೊಂದರೆನೇ. ಇದು ರೋಡ್ ಬೇರೆ ಹೋಗ್ಬಿಟ್ಟೈತಲ್ಲ, ಇಲ್ಲಿರೋದು 22 ಕುಂಟೆ, ಇದ್ರಾಗ ಜಾಗ ಸಾಲದು, 2 ಎಕರೆ ಕೊಡೇಬೇಕು.
ಒಂದೆಡೆ ಜಾಗತಿಕ ಮಟ್ಟದ ಉದ್ಯಮ, ಇನ್ನೊಂದೆಡೆ ಸ್ಥಳೀಯರ ಬದುಕಿನ ಬವಣೆ. ನೋಟಿಸ್ ಜಾರಿ, ಗಡುವು ಮತ್ತು ಹೋರಾಟದ ಎಚ್ಚರಿಕೆಗಳ ನಡುವೆ ಫಾಕ್ಸ್ಕಾನ್ ಮೌನ ವಹಿಸಿದೆ. ನಾವು ಕಂಪನಿಯ ಪ್ರತಿಕ್ರಿಯೆ ಪಡೆಯಲು ಪ್ರಯತ್ನಿಸಿದರೂ ಅವರು ಸಂಪರ್ಕಕ್ಕೆ ಸಿಗಲಿಲ್ಲ. ಫೆಬ್ರವರಿ 7ರ ಡೆಡ್ಲೈನ್ ಹತ್ತಿರವಾಗ್ತಿದೆ. ಈ ಕಿಡಿ ದೊಡ್ಡ ಜ್ವಾಲೆಯಾಗುವ ಮುನ್ನ ಸರ್ಕಾರ ಮಧ್ಯಪ್ರವೇಶಿಸಿ ಸಮಸ್ಯೆ ಬಗೆಹರಿಸುತ್ತಾ ಕಾದ್ನೋಡಬೇಕಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.